ದೇವಿ, ಇದೇನಿದು? ನಿನ್ನಲ್ಲಿ ಈ ದಿನ ವಿಶೇಷವಾದ ಸಂಭ್ರಮವನ್ನು, ಸಡಗರವನ್ನು ಕಾಣುತ್ತಿದ್ದೇನೆ.
ಹೌದು ಸ್ವಾಮಿ, ವಿಶೇಷವಿದೆ. ಇಂದಿನ ವಿಶೇಷ ಸಂಭ್ರಮಕ್ಕೆ ನೀವೇ ಕಾರಣ.
ಏನು, ನಾನು ಕಾರಣನೇ? ಅದು ಹೇಗೆ?
ಪ್ರಭು, ಅಂತಃಪುರದಲ್ಲಿ ಸೇವಕರು, ಸಖಿಯರು ಇಂದು ವಿಶೇಷವಾಗಿ ಸ್ತುತಿಸುತ್ತಿದ್ದರು. ನಾನು ಕುತೂಹಲಗೊಂಡು ಅವರಲ್ಲಿ ಕಾರಣವೇನು ಎಂದು ಕೇಳಿದೆ. ಅದಕ್ಕೆ ಅವರು ಸಾಮಾನ್ಯ ಜನರು ಕಷ್ಟಪಡಬಾರದು ಎಂದು ನೀವು ಆಲೋಚಿಸಿದ ಬಗ್ಗೆ ಹೊಗಳಿದರು. ಪ್ರಜೆಗಳಿಗೆ ನೀರಿನ ತೊಂದರೆ ಉಂಟು ಮಾಡದಂತೆ ನದಿಗೆ ತಡೆಗೋಡೆಗಳು ನಿರ್ಮಿಸುವ ನಿಮ್ಮ ಉದ್ದೇಶಕ್ಕೆ ಬೊಕ್ಕಸದಿಂದ ಹಣ ಖರ್ಚು ಮಾಡುವ ಕುರಿತು ನೀವು ನೀಡಿದ ಸಲಹೆಗಳಿಗೆ ಅವರೆಲ್ಲ ಮೆಚ್ಚಿ ಮಾತನಾಡಿದರು.